ನಮಸ್ಕಾರ ಮಕ್ಕಳೇ, ಇದು ಗಣಿತ 8ನೇ ತರಗತಿ ಭಾಗ 2 ಕನ್ನಡ ಮಾಧ್ಯಮ. 5% ದರದಲ್ಲಿ 54,000ಕ್ಕೆ ಏರಿದೆ. 2001ರಲ್ಲಿ ಜನಸಂಖ್ಯೆಯನ್ನು ಕಂಡುಹಿಡಿಯಿರಿ. 2005ರಲ್ಲಿ ಅದರ ಜನಸಂಖ್ಯೆಯನ್ನು ಎಷ್ಟಾಗಬಹುದು ಅಂತ ಕಂಡುಹಿಡಿಯಿರಿ ಅಂತ ಹೇಳಿದ. ಇಲ್ಲಿ 2003ರ ಜನಸಂಖ್ಯೆ ಕೊಟ್ಟಿದ್ದಾನೆ, 5% ದರದಲ್ಲಿ ಏರಿಕೆಯಾಗಿದೆ ಅಂತ ಹೇಳ್ತಾನೆ. ವರ್ಷಕ್ಕೆ 5% ದರದಲ್ಲಿ ಅಂದರೆ 2001ರಲ್ಲಿ ಇರ್ತಕ್ಕಂಥ ಜನಸಂಖ್ಯೆಯನ್ನು ಕಂಡುಹಿಡಿರಿ ಅಂತ ಹೇಳ್ತಾನೆ. ಇದನ್ನು ನಾವು ಎಕ್ಸಸೈಸ್ನಲ್ಲಿ ಮಾಡೋಣ. ಈಗ ನಮಗೆ ಅಸಲು ಕೊಟ್ಟಿಲ್ಲ, ಏನು ಕೊಟ್ಟಿದ್ದಾನೆ? ಮೊತ್ತ ಕೊಟ್ಟಿದ್ದಾನೆ. ಮೊತ್ತ ಅಂದರೆ ಎ ಕೊಟ್ಟಿದ್ದಾನೆ. ಅಂದರೆ 2003ರ ಜನಸಂಖ್ಯೆ ಇದು. 2003ರ ಜನಸಂಖ್ಯೆ ಇದು ಅಸಲಲ್ಲ, ಮೊತ್ತ ಎ is equal to 54,000 ಕೊಟ್ಟಿದ್ದಾನೆ. ಜನಸಂಖ್ಯೆ ಏರಿಕೆ ದರ ಕೊಟ್ಟಿದ್ದಾನೆ 5%. ಇದೇನಿದು ಬಡ್ಡಿಯ ದರ ಆರ್ ಅಂತ ಬರ್ಕೊಂತೀವಲ್ಲ, ಅದೇ ಇದು. ಈಗ 2001ರ ಜನಸಂಖ್ಯೆ ಕೇಳಿದಾನಂದರೆ ಹಿಂದಿನ ಅಸಲು ಕೇಳಿದಾನೆ, P is equal to question mark. ಇಲ್ಲಿ 2003ಕ್ಕೂ 2001ಕ್ಕೂ ಹಿಂದ್ಗಡೆಗೆ ಹೋದರೆ ನಾವು 2002 2001 ಅಂದರೆ 2 ವರ್ಷ ಹಿಂದಕ್ಕೆ ಹೋಗಬೇಕಾಗಿದೆ. ಹಾಗಾಗಿ ಎನ್ನ ಬೆಲೆ 2. ವರ್ಷಕ್ಕೊಮ್ಮೆ ಲೆಕ್ಕ ಹಾಕಬೇಕಾಗಿದೆ. ವಾರ್ಷಿಕ ಏರಿಕೆ ದರ 5% ಇದೆ. ಮೊತ್ತ ಕಂಡುಹಿಡಿಯೋ ಸೂತ್ರ A is equal to P into 1 plus R by 100 ಆವರಣಘಾತ N. ಮೊತ್ತ 54,000, ಅಸಲು ಕೊಟ್ಟಿಲ್ಲ. ಪಿ ಅಂದರೆ 2001ರ ಜನಸಂಖ್ಯೆ ಇದು. ಪಿ ಇಂಟು 1 ಪ್ಲಸ್ ಏರಿಕೆ ದರ 5 ಇದೆ, ಕೆಳಗೆ 100, ಆವರಣಘಾತ 2. 5 ಒಂದಲೇ 5, 5 ಇಪ್ಪತ್ತಲೇ 100. ನಿಮಗಾಗಲೇ ಗೊತ್ತಿದೆ ಇದು 20ನೇ 21 ಯಾವ ರೀತಿ ಬರುತ್ತೆ ಅಂತ ಹಿಂದಿನ ವೀಡಿಯೋಗಳಲ್ಲಿ ನೋಡ್ರಿ. ಇಲ್ಲಿ ಛೇದ ಸಮ ಮಾಡ್ಕೊತೀವಿ, 20ನ್ನು ಗುಣಿಸಿ ಛೇದ ಸಮ ಮಾಡ್ಕೊಂಡಾಗ ಅಂಶಗಳು ಕೂಡ್ತೀವಿ, 21 21. ಇಲ್ಲಿ ಆವರಣಘಾತ 2. ಇಲ್ಲಿ 21ನ್ನು 2 ಸತಿ ಗುಣಿಸಿದಾಗ 441 ಬಂತು. 20ನ್ನು 2 ಸತಿ ಗುಣಿಸಿದಾಗ 400 ಬಂತು. 400ನೇ 441 into P is equal to 54,000. ಇಲ್ಲಿ 441 ಪಿ ಇಲ್ಲೇ ಇಟ್ಕೊಂಡು ನಾವು 400ನ್ನು 54,000ಕ್ಕೆ ಗುಣಿಸಿದಾಗ 54,000 ಇಂಟು 400, ಕೆಳಗಡೆ 441ನ್ನು ಓರೆ ಗುಣಾಕಾರದಲ್ಲಿ ಇಲ್ಲಿ ಕೆಳಗಡೆ ಕಳಿಸ್ತೀವಿ. 441 ಕೆಳಗೆ ಬಂತು. 54,000 ಇಂಟು 400 ಡಿವೈಡೆಡ್ ಬೈ 441ನ್ನು ನಾನು ಕ್ಯಾಲ್ಕುಲೇಟ್ರಲ್ಲಿ ಮಾಡಿದ್ದೀನಿ, ಯಾಕಂದರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ. ನೀವು ಬೇಕಾದ್ರೆ ಗುಣಿಸ್ಕೋಬೋದು. 54 ಇಂಟು 4 ಗುಣಿಸಿ ಇವು 5 0 ಹಾಕಿ ಮತ್ತೆ 441ರಿಂದ ಭಾಗಿಸಿದರೆ 48,980 ಬಂದಿದೆ. ಇದು 2001ರಲ್ಲಿ ಇದ್ದ ಜನಸಂಖ್ಯೆ ಪಿ. ಇದು 2001ರಲ್ಲಿ ಇದ್ದ ಜನಸಂಖ್ಯೆ. ಈಗ 2005ರಲ್ಲಿ ಎಷ್ಟು ಜನಸಂಖ್ಯೆ ಆಗುತ್ತೆ ಅಂತ ಕೇಳಿದಾನೆ. 2005ಕ್ಕೆ ಅಂದರೆ 2003ರಲ್ಲಿದ್ದ ಜನಸಂಖ್ಯೆ ಏನು 54,000, ಅದು ಅಸಲು ಅಂತ ಬರ್ಕೊಳ್ತೀವಿ ಪಿ. ಏರಿಕೆ ದರ 5%. 2003ರಿಂದ 2005ಕ್ಕೆ 2 ವರ್ಷ ಆಗುತ್ತೆ, ಅಂದರೆ n is equal to 2 ಅಂತ ಬರ್ಕೊಳ್ತೀವಿ. ಮೊತ್ತ ಇದೇ 2005ರ ಜನಸಂಖ್ಯೆ. ಮೊತ್ತ ಕಂಡುಹಿಡಿಯೋ ಸೂತ್ರ ಹಾಕ್ಕೊಂತೀವಿ. ಅಸಲು 54,000 ಅಂದರೆ 2003ರಲ್ಲಿರ್ತಕ್ಕಂಥ ಜನಸಂಖ್ಯೆನೇ 54,000 ಅಸಲು ಇಂಟು 1 ಪ್ಲಸ್ ಬಡ್ಡಿ ಅಲ್ಲ ಜನಸಂಖ್ಯೆ ಏರಿಕೆ ದರ 5%, ಕೆಳಗಡೆ 100, ಆವರಣಘಾತ 2. ಹಿಂದಿನ ಲೆಕ್ಕದಲ್ಲಿ ಮಾಡ್ದಂಗೆ 5 1 5, 5 20 100. ಇಲ್ಲಿ ಛೇದ ಸಮ ಮಾಡ್ಕೊಂಡು ಅಂಶ ಕೂಡಿದಾಗ 20ನೇ 21 ಬಂತು. 21 ಸ್ಕ್ವೇರ್ ಅಂದರೆ 21ನ್ನು 2 ಸತಿ ಗುಣಿಸಿದ್ರೆ 441 ಬಂತು. 20 ಸ್ಕ್ವೇರ್ ಅಂದರೆ 20ನ್ನ 2 ಸತಿ ಗುಣಿಸಿದಾಗ 400 ಬಂತು. 20 20 400. ಇವೆರಡು ಸೊನ್ನೆಗೂ ಇವೆರಡು ಸೊನ್ನೆಗೂ ಹೋಯ್ತು. 4 1 4, 4 1 4, 4 3 12, ಇನ್ನೆರಡು ಉಳಿತು, ಇನ್ನು 20 ಆಯಿತು. 4 5 20. 135 ಇಂಟು 441 ಇವೆರಡನ್ನು ಹಾಕ್ಕೊಂಡು ಪಕ್ಕದಾಗ ಹಾಕ್ಕೊಂಡು ಗುಣಿಸ್ರಿ. ಯಾಕಂದರೆ ನಿಮ್ಮ ಎಕ್ಸಾಮ್ನಲ್ಲಿ ಕ್ಯಾಲ್ಕುಲೇಟರ್ ಇರೋಲ್ಲ. ನಾನು ಕ್ಯಾಲ್ಕುಲೇಟ್ರಲ್ಲೇ ಮಾಡಿದ್ದೀನಿ. ಇವೆರಡೂ ಗುಣಿಸಿದಾಗ 2005ರಲ್ಲಿ ಆಗಬಹುದಾದ ಜನಸಂಖ್ಯೆ ಎಷ್ಟು? ಮೊತ್ತ 59,535. ಇಲ್ಲಿಗೆ 10ನೇ ಲೆಕ್ಕ ಮುಗಿತು ಮಕ್ಕಳೇ. ಈ ಒಂದು 9 ಮತ್ತು 10ನೇ ಲೆಕ್ಕ ಈ ಒಂದು ವಿಡಿಯೋದಲ್ಲಿ ಮಾಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾನು 11 ಮತ್ತು 12ನೇ ಲೆಕ್ಕ ಮಾಡಿ ತೋರಿಸ್ತೀನಿ ಮಕ್ಕಳೇ. ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಮಕ್ಕಳೇ.